ಅಟೋ ಚಾಲಕರ ಯೂನಿಯನ್ ಅಧ್ಯಕ್ಷರಾದ ಆಸಿಫ್ ಮುಖ್ಯವರು ನಾನು ಮಾತಾಡ್ತಿರೋದು. ಮತ್ತೆ ನಮ್ಮ ಹಾಗೇನೆ ಸ್ನೇಹ ಸಂಗಮದ ಅಧ್ಯಕ್ಷ ಸಹ ಹೊರಗಡೆ ಉಪಸ್ಥಿತರಿದ್ದಲ್ಲಿ. ವಿಷಯ ಅಂದ್ರೆ, ನಿನ್ನೆ ಒಂದು ನಮ್ಮ ಡ್ರೈವರಿಗೆ ದೌರ್ಜನ್ಯ ಆಗಿದೆ. ಏನಂತ ಹೇಳಿದ್ರೆ, ಪೊಲೀಸ್ನವರು ಅವರನ್ನು ಅಡ್ಡ ಆಡಿಸಿ, ಅವರು ಅಡ್ಡ ಇಟ್ಟು ಅವರ ಮೇಲ್ಕೈ ಹಾಕಿದ್ದಾರೆ. ಹಾಕಿ ಅದ ನಂತರ ಅವರಿಗೆ ಬೇಡದೆಲ್ಲ ಧಮಕಿಯನ್ನು ಕೊಟ್ಟಿದ್ದಾರೆ. ವಾಪಸ್ ಸ್ಟೇಷನ್ ಕರ್ಕೊಂಡು ವಾಪಸ್ ಅವರಿಗೆ ಹೊಡೆದಿದ್ದಾರೆ. ಇಲ್ಲಿ ಡ್ರೈವರ್ಗಳಿಗೆ, ಆಟೋ ಚಾಲಕರುಗಳಿಗೆ ಭಯಂಕರ ಒಂದು ದೌರ್ಜನ್ಯ ಆಗ್ತಾ ಇದೆ. ಮತ್ತೆ ಇದನ್ನು ಕೇಳುವ ಹೇಳುವ ಯಾರಿಲ್ಲ. ಹಾಗಾಗಿ ನಾವು ಹಕ್ಕಿಗೋಸ್ಕರ ನಿನ್ನೆ ನಾವು ಸ್ಟೇಷನ್ ಹೋಗಿದ್ದೇವೆ. ನಾವೆಲ್ಲ ಸೇರಿ, ಒಂದು ಡ್ರೈವರ್ಗಳೆಲ್ಲ ಸೇರಿ, ಟೋಟಲ್ ಯಾವ ಯೂನಿಯನ್ ಉಂಟಲ್ಲ, ಎಲ್ಲ ಯೂನಿಯನ್ಗಳ ನಾವು ಹೋಗಿ ಎಲ್ಲ ಮಾತು ಮಾತಾಡಿ ಎಲ್ಲ ಇದನ್ನೆಲ್ಲ ಮಾತು ಆಗ ಅವರಿಗೆ ಸಸ್ಪೆಂಡ್ ಮಾಡ್ತಾ ಅಂತ ಹೇಳಿದ್ದಾರೆ. ಇಷ್ಟುವರೆಗೆ ಏನು ಅವ್ರಿಗೆ ಆಕ್ಷನ್ ತೆಗೆದೇ ಇಲ್ಲ. ಹಾಗಾಗಿ ನಾವು ನಿನ್ನೆ ಅಡ್ಮಿಟ್ ಮಾಡ್ಲಿಕ್ಕೆ ಬರುವಾಗ ಅಡ್ಮಿಟ್ ಬೇಡ, ನಾವು ಅದನ್ನು ಅವರು ಸಸ್ಪೆಂಡ್ ಮಾಡ್ತಾರೆ ಆಗಲೇ ಹೇಳಿ ಇವತ್ತು ನಾವು ಅಡ್ಮಿಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಇವತ್ತು ನೋಡಿದ್ರೆ ಅವರು ಡ್ಯೂಟಿಯಲ್ಲಿ ಇದ್ದಾರೆ. ಇಷ್ಟುವರೆಗೆ ಏನು ಕಾನೂನು ಕ್ರಮ ಅವರನ್ನು ತೆಗಿತಾ ಇಲ್ಲ. ಹಾಗೆ ನಮಗೆ ನ್ಯಾಯ ಸಿಗಬೇಕು. ಮತ್ತೆ ಎರಡನೇ ಹೇಳಿದ್ರೆ, ಅವ್ರಿಗೆ ಬೆದರಿಕೆ ಕೂಡ ಹಾಕಿದ್ದಾರಂತೆ. ನನ್ನ ಮೇಲೆ ನೀನು ಕೇಸ್ ಮಾಡಿದ್ರೆ ನಿನಗೆ ನಾನು ಗಾಂಜಾ ಅದೆಲ್ಲ ಬೇರೆ ಕೇಸಲ್ಲಿ ನಾನು ಫಿಕ್ಸ್ ಮಾಡಿದಾರೆ ಫಸ್ಟ್ ಅವರೇ ಹೇಳಿದ್ದಾರೆ. ನಿನ್ನೆ ಅವರಿಗೆ ಹೊಡೆದ ಒಂದು ಅವರೇ ಅಷ್ಟೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ಬೆದರಿಕೆ ಕೂಡ ಹಾಕಿದ್ದಾರೆ. ನಮಗೆ ಏನಾದ್ರೆ ನಮಗೆ ಈ ಇದರಲ್ಲಿ ನಮಗೆ ನ್ಯಾಯ ಸಿಗಬೇಕು. ಒಂದು ಅವರ ಅವರಿಬ್ಬರನ್ನು ಅಮಾನತು ಮಾಡಬೇಕು ಡ್ಯೂಟಿಯಿಂದ. ನಮಗೆ ನ್ಯಾಯ ಸಿಗಬೇಕು ರಿಕ್ಷಾ ಡ್ರೈವರ್ಗಳಿಗೆ.